Hi hello, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ನಾನು ತುಂಬ ದಿವಸದ ನಂತರ ಹಾಡು ಹೇಳ್ತಾ ಇದ್ದೀನಿ. ಇವತ್ತು ಜೋಡಿ ಹಕ್ಕಿ ಸಿನಿಮಾದಿಂದ ಲಾಲಿ ಸುವಾಲಿ ಹಾಡೆಲ್ಲ ಲಾಲಿ ಈ ಸಾಂಗನ್ನು ಹೇಳ್ತಾ ಇದ್ದೀನಿ. ಹಾಡಿದವರು LN Shastri, ಸಂಗೀತ ಮತ್ತು ಸಾಹಿತ್ಯ ವಿ ಮನೋಹರ್. ನಾನು ಹಾಡಿರೋ ಈ ಹಾಡು ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿದೆ ಅಂತ ಪೂರ್ತಿ ಸಾಂಗ್ ಕೇಳಿ ಕಮೆಂಟ್ ಮಾಡಿ. ಆಮೇಲೆ ಇನ್ಯಾರಾದರೂ ಹೊಸಬ್ರು ಯಾರಾದರೂ ಚಾನಲ್ಗೆ ಬಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಆಲ್ ಅನ್ನೋ ಆಪ್ಷನ್ನ ಸೆಟ್ ಮಾಡ್ಕೊಳ್ಳಿ. ನಾನು ಹಾಕಿರೋ ಯಾವುದೇ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಬನ್ನಿ ಹಾಡು ಕೇಳ್ಕೊಂಬರೋಣ.
ಲಾಲಿ ಸುವಾಲಿ ಹಾಡೆಲ್ಲ ಲಾಲಿ, ನನ್ನ ಚೆಲುವಿಗೆ ಸೊಗಸಾದ ಲಾಲಿ, ಮನಕೆ ಮುಗಿಲಿನ ರಾಜಕುಮಾರಿ, ಕನಸಾಗೆ ಬರುವೆ ನಾ ಕೇಳೆ ಚಿಂಗಾರಿ. ಲಾಲಿ ಸುವಾಲಿ ಹಾಡೆಲ್ಲ ಲಾಲಿ, ನನ್ನ ಚೆಲುವಿಗೆ ಸೊಗಸಾದ ಲಾಲಿ, ಮನಕೆ ಮುಗಿಲಿನ ರಾಜಕುಮಾರಿ, ಕನಸಾಗೆ ಬರುವೆ ನಾ ಕೇಳೆ ಸಿಂಗಾರಿ. ಲಾಲಿ ಸುವಾಲಿ ಹಾಡೆಲ್ಲ ಲಾಲಿ. ಒಂದು ಮಾತಾಡೋ ಹೂವ ಕಂಡೆ ನಾನು, ಬಾಡದಂತ ಪ್ರೀತಿಯ ಹೂವು ನೀನು, ನಿನ್ನ ಮನಸಾಗೆ ಎಲ್ಲ ಬರಿಜೇನು, ಇನ್ನು ಇದಕ್ಕಿನ್ನ ದೊಡ್ಡದಲ್ಲ ಏನು, ನನ್ನ ಬಾಳ ಸಂತೋಷವೆಲ್ಲ ನೀನೇ, ನನ್ನ ಹಾಡು ಸಂಗೀತವೆಲ್ಲ ನೀನೇ, ನನ್ನುಸಿರು ಪ್ರಾಣ ಬದುಕು ಎಲ್ಲ ನೀನಮ್ಮ, ನನ್ನಾಸೆ ಕನಸ ಉಳಿಸೋ ಜೀವ ನೀನಮ್ಮ. ನಿದಿರೆಯ ದೇವಿ ಹಾಡ್ಯಾಳೆ ಲಾಲಿ, ಹಾಯಾಗಿ ಮಲಗೆ ಜೋಗುಳ ಕೇಳಿ. ಲಾಲಿ ಸುವಾಲಿ ಹಾಡೆಲ್ಲ ಲಾಲಿ, ನನ್ನ ಚೆಲುವಿಗೆ ಸೊಗಸಾದ ಲಾಲಿ, ಮನಕೆ ಮುಗಿಲಿನ ರಾಜಕುಮಾರಿ, ಕನಸಾಗೆ ಬರುವೆ ನಾ ಕೇಳೆ ಚಿಂಗಾರಿ. ಲಾಲಿ ಸುವಾಲಿ ಹಾಡೆಲ್ಲ ಲಾಲಿ. ಯಾವ ಜನುಮದ ಬಂಧ ನಮ್ಮ ಜೋಡಿ, ನಾನು ನೀ ನನ್ನ ಜೀವ ನಿನ್ನ ನಾಡಿ. ಓ ಮೇಲೆ ಮುಕ್ಕೋಟಿ ದೈವ ಒಮ್ಮೆ ನೋಡಿ, ತುಂಬು ಹಾರೈಸುವರು ಶುಭ ಹಾಡಿ. ಕಣ್ಣ ಮುಂದೆ ಸೌಭಾಗ್ಯ ಅಂದ್ರೆ ನೀನೇ, ಪ್ರೀತಿದಾರೆ ದೇವತೆ ನಂಗೆ ನೀನೇ. ಕೊನೆಯೊರೆಗೂ ಉಳಿಯೋ ಆಸ್ತಿ ಪ್ರೀತಿ ಒಂದೇನೇ, ಅದನೆಂದು ಕಾಯಬೇಕು ನಿತ್ಯ ನೀನೇನೇ. ಲಾಲಿ ಸುವಾಲಿ ಹಾಡೆಲ್ಲ ಲಾಲಿ, ನನ್ನ ಚೆಲುವಿಗೆ ಸೊಗಸಾದ ಲಾಲಿ. ಲಾಲಿ ಸುವಾಲಿ ಹಾಡೆಲ್ಲ ಲಾಲಿ, ನನ್ನ ಚೆಲುವಿಗೆ ಸೊಗಸಾದ ಲಾಲಿ. ಮನಕೆ ಮುಗಿಲಿನ ರಾಜಕುಮಾರಿ, ಕನಸಾಗೆ ಬರುವೆನಾ ಕೇಳೆ ಸಿಂಗಾರಿ. ಲಾಲಿ ಸುವಾಲಿ ಹಾಡೆಲ್ಲ ಲಾಲಿ, ಲಾಲಿ ಸುವಾಲಿ ಹಾಡೆಲ್ಲ ಲಾಲಿ.
Thank you. ಯಾರೆಲ್ಲ ಕೊನೆಯವರೆಗೂ ವಿಡಿಯೋ ನೋಡಿ ಹಾಡು ಕೇಳಿ ಸಪೋರ್ಟ್ ಮಾಡಿದ್ದೀರಾ ಅವ್ರಿಗೆಲ್ಲ ತುಂಬ ತುಂಬ thank you. ನನಗೊಂದು ಸ್ವಲ್ಪ ಕೋಲ್ಡ್ ಆಗಿದೆ, ಹಾಗಾಗಿ ಸ್ವಲ್ಪ ಅಷ್ಟೊಂದು ಸರಿಯಾಗಿಲ್ಲ ವಾಯ್ಸು. Thank you. Next ವಿಡಿಯೋದಲ್ಲಿ ಸಿಗ್ತೀನಿ.